Hare Krishna. ಅಧ್ಯಾಯ 1 ಶ್ಲೋಕ 43. ಈ ಶ್ಲೋಕದಲ್ಲಿ ಅಧರ್ಮವು ಹೆಚ್ಚಿದಾಗ ಕುಲಸ್ತ್ರೀಯರು ದುರಾಚಾರಕ್ಕೆ ಒಳಗಾಗುತ್ತಾರೆ. ಅವರಿಂದ ಮಿಶ್ರ ಜಾತಿ ವರ್ಣಸಂಕರಣ ಜನ್ಮ ಹೊಂದುತ್ತದೆ. ಇದು ಕುಲದ ನಾಶಕ್ಕೆ ಕಾರಣವಾಗುತ್ತದೆ. ಸ್ತ್ರೀಯರ ದುರವ್ಯವಸ್ಥೆ ಅಧರ್ಮ ಹೆಚ್ಚಿಸಿದರೆ ಸ್ತ್ರೀಯರು ಕಷ್ಟಕ್ಕೆ ಸಿಲುಕುತ್ತಾರೆ, ಅವರ ಗೌರವ ಹಾಳಾಗುತ್ತದೆ. ಮಿಶ್ರ ಜಾತಿ ಉದಯ. ಧರ್ಮವಿಲ್ಲದೆ ಜನಿಸುವ ಸಂತಾನವು ವರ್ಣಸಂಕರ ಎಂದು ಕರೆಯಲ್ಪಡುತ್ತಾರೆ. ಸಮಾಜದ ಸಂಕಟ. ಇಂತಹ ಮಿಶ್ರ ಜನಾಂಗದಿಂದ ಧರ್ಮ ಆಚರಣೆಗಳು ಕುಸಿದು ಕುಟುಂಬ ಹಾಗೂ ಸಮಾಜ ಎರಡಕ್ಕೂ ದಿಕ್ಕು ತಪ್ಪಿಸುತ್ತವೆ. ಅರ್ಜುನನ ಚಿಂತನೆ. ಯುದ್ಧದ ಪರಿಣಾಮವಾಗಿ ವಂಶಪಾರಂಪರೆ ಹಾಳಾಗಿ ಆಧ್ಯಾತ್ಮಿಕ ಹಾಗೂ ಸಾಂಸ್ಕೃತಿಕ ಮೂಲಗಳು ನಾಶವಾಗುತ್ತವೆ ಎಂಬ ಭಯವಿದೆ. ಶ್ಲೋಕ ನೋಡ್ಕೊಂಡು ಬರೋಣ ಬನ್ನಿ. ಕೆಟ್ಟು ಹೋದ ಕುಲಧರ್ಮ ಉಳ್ಳ ಮನುಷ್ಯರ ಕೃಷ್ಣನೇ ನರಕದಲ್ಲಿ ಯಾವಾಗಲೂ ವಾಸವೂ ಆಗುತ್ತದೆ. ಹೀಗೆ ಗುರು ಶಿಷ್ಯರು ಪರಂಪರೆಯಿಂದ ಕೇಳಿದ್ದೇನೆ. ಅನುವಾದ ತಿಳಿಯೋಣ ಬನ್ನಿ. ಹೇ krishna, ಜನರ ಪೋಷಕನೇ, ಯಾರ ಕುಟುಂಬದ ಸಂಪ್ರದಾಯವು ನಾಶವಾಗುತ್ತದೆಯೋ ಅವರು ಶಾಶ್ವತ ನರಕವಾಸಿಗಳಾಗುತ್ತಾರೆ ಎಂದು ಗುರು ಶಿಷ್ಯರ ಪರಂಪರೆಯಿಂದ ಕೇಳಿದ್ದೇನೆ. ಇದರ ಭಾವಾರ್ಥ ತಿಳಿಯೋಣ ಬನ್ನಿ. ಅರ್ಜುನನ ವಾದಕ್ಕೆ ಆಧಾರ ಆತನ ಸ್ವಂತ ಅನುಭವವಿಲ್ಲ, ಅಧಿಕೃತರಿಂದ ಅವನು ಕೇಳಿದ್ದು. ನೈಜ ಜ್ಞಾನವನ್ನು ಪಡೆಯುವ ಮಾರ್ಗ ಇದೆ. ನೈಜ ಜ್ಞಾನದಲ್ಲಿ ಸ್ಥಿರನಾದ ಯೋಗ್ಯ ವ್ಯಕ್ತಿಯ ನೆರವಿಲ್ಲದೆ ಯಾರೂ ಆ ಜ್ಞಾನದ ನಿಜವಾದ ತಿರುವುಗಳನ್ನು ಪಡೆಯುವುದು ಸಾಧ್ಯವಿಲ್ಲ. ಮನುಷ್ಯನು ಸಾಯುವ ಮೊದಲು ತನ್ನ ಪಾಪಕರ್ಮಗಳಿಗೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳಲು ವರ್ಣಾಶ್ರಮ ಸಂಸ್ಥೆಯಲ್ಲಿ ಒಂದು ವ್ಯವಸ್ಥೆಯುಂಟು. ಸದಾ ಪಾಪಕರ್ಮದಲ್ಲಿ ತೊಡಗಿರುವವನು ಪ್ರಾಯಶ್ಚಿತ್ತವನ್ನು ಮಾಡಿಕೊಳ್ಳಬೇಕು. ಹೀಗೆ ಮಾಡಿದ್ದ ವ್ಯಕ್ತಿಯು ತನ್ನ ಪಾಪಕರ್ಮಗಳನ್ನು ಫಲವಾಗಿ ಯಾತನೆಯನ್ನು ಅನುಭವಿಸಲು ನರಕಲೋಕಗಳಿಗೆ ಖಂಡಿತವಾಗಿಯೂ ದೊಡ್ಡಲ್ಪಡುತ್ತಾನೆ.